ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಾನು ಈ ವಿಡಿಯೋನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಪ್ಪ ಸೊಸೈಟಿಯಿಂದ ರೇಷನ್ನ ತೊಗೊಂಡು ಬಂದಿದ್ದರು. ಅದರಲ್ಲಿ ಕೊಟ್ಟಿರೋ ರಾಗಿನ ಅಮ್ಮ ಬಿಸಿಲಿಗೆ ಒಣಾಗ್ತೈತೆ, ಇದನ್ನು ಮಿಲ್ ಮಾಡಿಸ್ಬೇಕು ಅಂತ ಹೇಳಿ. ಇವತ್ತು ಅಮ್ಮನೂ ಕೂಡ ಹೊಲದ ಹತ್ರಕ್ಕೆ ಎಲ್ಲೂ ಹೋಗಿಲ್ಲ, ಮನೆ ಹತ್ರನೇ ಇದ್ದರು. ಅದಕ್ಕಾಗಿ ರಾಗಿ ಎಲ್ಲನೂ ಒಣ ಹಾಕ್ತಾ ಇದ್ದಾರೆ.
ಕೊಟ್ಟಿ ಆಗಾಗ ಎತ್ ಬಂದವಲ್ಲವ.
ಎರಡು ಸಲ ಕೊಟ್ಟರೆ ಒಂದಪ್ಪ ಬಿಡಿಸ್ಕೋಬೋದು ರಾಗಿ.
ಮತ್ತೆ ಉಪ್ಪಿನ ಪಟ್ಟ ಕೊಟ್ಟ ನಮ್ಗೆ ಕೊಟ್ಟಿತ್ತಿಲ್ಲ,
ಏಕೋ ಎಲ್ಲರಿಗೂ ಕೊಟ್ಟಾರ ಉಪ್ಪಿನ ಪಟ್ನವ. 10 ರೂಪಾಯಿ ದುಡ್ಡು ಕೊಡೋರ್ಗೇನೋ ಒಂದು ಉಪ್ಪಿನ ಪಟ್ನ, 10 ರೂಪಾಯಿ ಕಣ 20 ರೂಪಾಯಿ ಕೊಡೋರ್ಗೆ ಒಂದು ಉಪ್ಪಿನ ಪಟ್ನ ಕಣವ. ನಮ್ಮನೆ ಅಂದರೆ ಜಾಸ್ತಿ ಜನ ಇಲ್ವಲ್ಲ,
ನಮ್ಮನೆ ತಂದಿತ್ತಿಲ್ಲ. ದುಡ್ಡು ಕೊಟ್ಟಿಲ್ಲ, ತಂದಿಲ್ಲ.
ಇಷ್ಟೇ. ದುಡ್ಡು ಕೊಟ್ಟರೆ ಮಾತ್ರ ಉಪ್ಪಿನ ಪಟ್ನ ಕೊಡೋದು.
ಅಯ್ಯೋ, ಕೊಡೋದು ಅರ್ಥ ಕೊಡೋದು. ಚೋಟು
ಒಂಚೂರು ಹೊಟ್ಟವೆ ತೂರ್ಕೊಂಡ್ರೆ ಏನೂ ಹಾಕಲ್ಲ ಅಲ್ವವ.
ಏ ಖುಷಿಕಾ, ಮಂದಿಗೆ ತಗೊಬರ ಮಂದಿಗೆ ಯಾವ.
ಇಲ್ಲಿದ್ದಾರಲ್ವ ಇವರು ನಮ್ಮ ಅಜ್ಜಿ, ಅಂದರೆ ಅಮ್ಮನ ಅಮ್ಮ. ನಾವೆಲ್ಲ ಅವ್ವ ಅಂತೀವಿ. ಹಳ್ಳಿಲೆಲ್ಲ ಸಾಮಾನ್ಯವಾಗಿ ಹಾಗೇನೆ ಕರೆಯೋದು, ಬೇರೆಯವ್ರಿಗೆ ಗೊತ್ತಿಲ್ಲ, ನಾವಂತೂ ಹಾಗೇನೆ ಕರಿತೀವಿ. ಈಗ ಅಮ್ಮ ರಾಗಿ ಎಲ್ಲನೂ ಬಿಸಿಲಿಗೆ ಹಾಕೈತೆ. ಹಾಗೇನೆ ಖಾರದ ಪುಡಿ ಖಾಲಿಯಾಗಿತ್ತು ಮನೆಯಲ್ಲಿ. ನಮ್ಮನೆ ಖಾರದ ಪುಡಿ ಎಲ್ಲನೂ ಮನೆಯಲ್ಲೇ ಮಾಡ್ಕೊತೀವಿ. ಹಾಗಾಗಿ ಅಪ್ಪ ಖಾರದ ಪುಡಿ ಐಟಮ್ಸ್ ಎಲ್ಲ ಏನೇನು ಬೇಕು ಅದೆಲ್ಲ ತಂದಿತ್ತು. ಮೆಣಸಿನ್ಕಾಯಿ ಹಾಗೇನೆ ರಾಗಿ ಈರುಳ್ಳಿ ಎಲ್ಲನೂ ಒಣ ಹಾಕ್ತೈತೆ ಅಮ್ಮ. ಇವರು ನಮ್ಮ ಅಜ್ಜಿ. ನಮ್ಮ ತಾತ ಇಲ್ಲ, ಇವಾಗ ಒಂದು 4-5 ವರ್ಷದ ಹಿಂದೆ ತೀರೋದ್ರು. ಇವ್ರು ನಮ್ಮ ಅಜ್ಜಿ. ಅಮ್ಮ ಒಂದೇ ಊರಿಗೆ ಮದುವೆ ಆಗಿರೋದ್ರಿಂದ ಮನೆ ಹತ್ರನೇ ಐತೆ ಅಪ್ಪನ ಮನೆ ನಮ್ಮ ಅಮ್ಮಂಗೆ. ನಾವೇನೇ ಬೇರೆ ಕಡೆ ಸ್ವಲ್ಪ ದೂರಕ್ಕೆ ಮದುವೆ ಆಗಿರೋದು. ಇಲ್ಲಿ ನೋಡಿ, ಇಲ್ಲಿ ಮೆಣಸಿನ್ಕಾಯಿ ಹಾಗೆಯೇ ಖಾರದ ಪುಡಿ ಬಿಡ್ಸೋಕ್ಕೆ ಏನೇನೆಲ್ಲ ಬೇಕು ಅದೆಲ್ಲನೂ ಒಣ ಹಾಕ್ತಾ ಐತೆ. ಇವತ್ತು ಸ್ವಲ್ಪ ಬಿಸಿಲು ಕಮ್ಮಿ ಐತೆ, ಆದರೆ ಮನೆ ಹತ್ರನೇ ಇದ್ದೀವಲ್ಲ ಅಂತ ಹೇಳ್ಬಿಟ್ಟು ಒಣ ಹಾಕ್ತೈತೆ. ಈ ಟೈಮಲ್ಲಿ ಸ್ವಲ್ಪ ಬಿಸಿಲು ಬರೋದು ಕಮ್ಮಿ ಅಲ್ವಾ, ಇವಾಗೆಲ್ಲ ಸೋನೆ ಮಳೆ ಟೈಮು. ಹಾಗೆಯೇ ಅಪ್ಪ ಟೊಮೊಟೊ ಗಿಡ ನಡ್ತೀನಿ ಅಂತ ಹೇಳಿ ಒಂದು 2 ಟ್ರೈ ಟೊಮೊಟೊ ಗಿಡನ ತೊಗೊಂಡು ಹೋಗ್ತೈತೆ. ಸಂಜೆ ತಡ್ನಿಕಾಳು ಕುಯ್ಕೊಬರಬೇಕು, ಸಂಜೆ ತಡ್ನಿಕಾಳು ಕುಯ್ಕೊಬರ್ತೀನಿ ಅಂತ ಹೇಳಿ ಅಮ್ಮ ಇವಾಗಲೇ ಮೂಲಂಗಿ ಹಾಗೆ ಸಬ್ಸಿಗೆ ಸೊಪ್ಪು ತೊಗೊತೈತೆ. ಮೂಲಂಗಿ ಸಬ್ಸಿಗೆ ಸೊಪ್ಪು ಹಾಗೆಯೇ ತಡ್ನಿಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡಿದ್ರೆ ಸೂಪರಾಗಿರುತ್ತೆ. ನಮ್ಮಮ್ಮ ಹೂವಿನ ಗಿಡಗಳನ್ನ ತುಂಬ ಹಾಕೊಂಡೈತೆ. ಈ ಹಿಂದಿನ ವ್ಲಾಗ್ಸಲ್ಲೂ ಕೂಡ ನಿಮಗೆ ತೋರಿಸಿದ್ದೀನಿ ನಮ್ಮಮ್ಮ ಯಾವೆಲ್ಲ ಗಿಡಗಳನ್ನ ಹಾಕೊಂಡೈತೆ ಅಂತ ಹೇಳಿ. ಅದರಲ್ಲಿ ಇವತ್ತು ಕಾಕಡದ ಗಿಡ ತುಂಬ ಹೂ ಬಿಟ್ಟಿತ್ತು ಅಂತ ಹೇಳಿ ಸ್ವಲ್ಪ ಕುಯ್ಕೊಂಬಂದೈತೆ. ಕುಯ್ಕೊಂಡು ಬಂದಿದ್ದರೆ ಇನ್ನೂ ಒಂದು 2-3 ಮಾರು ಹೂ ಸಿಕ್ತಿತ್ತು. ಅಷ್ಟೊಂದು ಕಟ್ಟಕ್ಕೆ ಟೈಮ್ ಇಲ್ಲ ಅಂತ ಹೇಳಿ ಸ್ವಲ್ಪ ಮಾತ್ರ ಕುಯ್ಕೊಂಬಂದೈತೆ. ನಾನು ಯಾವಾಗ ವಿಡಿಯೋ ಮಾಡಬೇಕು ಅಂದ್ರೂ ಇಲ್ಲಿ ಮನೆ ರೋಡ್ಗೆ ಹತ್ತಿರ ಆಗಿರೋದ್ರಿಂದ ಸಂದು ವೆಹಿಕಲ್ಗಳು ಓಡಾಡ್ತಾನೆ ಇರ್ತವೆ, ಅದರದ್ದೇ ಅರ್ಧ ಸೌಂಡು ಜಾಸ್ತಿ ಕೇಳ್ತಾ ಇರುತ್ತೆ. ಊರಿಗೆ ಬಂದಾಗ ಸರಿಯಾಗಿ ವಿಡಿಯೋನೂ ಮಾಡೋಕ್ಕಾಗೋದಿಲ್ಲ. ಅಮ್ಮ ಆವಾಗಲೇ ಸೊಪ್ಪು ಮೂಲಂಗಿ ಎಲ್ಲನೂ ತೊಗೊಂಡಿತ್ತಲ್ವ, ಹಾಗಾಗಿ ತಡ್ನೆಕಾಯಿನೂ ಕೂಡ ಕುಯ್ಕೊಂಬಂತು. ನಾನು ನಮ್ಮಮ್ಮ ನಮ್ಮ ಚೋಟು ಎಲ್ಲ ಸೇರಿಕೊಂಡು ತಡ್ನೆಕಾಯಿನ ಇಟ್ಕೊಂಡ್ವಿ.
ಸ್ವಲ್ಪ ಜಾಸ್ತಿನೇ ಇಟ್ಕೊಂಡ್ವಿ, ನಾಳೆ ಸ್ವಲ್ಪ ಸಾಂಬಾರಿಗೆ ಆಗುತ್ತೆ ಅಂತ ಹೇಳಿ. ಇವತ್ತು ಏನಪ್ಪ ಒಂದು ಒಳ್ಳೆ ವಿಚಾರ ಅಂತ ಅಂದರೆ, ನಮ್ಮ ತರಕಾರಿ ಎಲ್ಲ ಮಾರೋಗಿದ್ದಾವೆ. ನಾವೆಷ್ಟು ತರಕಾರಿ ಇಟ್ಟಿದ್ವಿ ಅವೆಲ್ಲ ಹೋಗಿದ್ದಾವೆ. ನಾವು ತರಕಾರಿ ಮಾರೋಕ್ಕೆ ಇಟ್ಮೇಲೆ ಇದೇ ಫಸ್ಟ್ ಟೈಮ್ ಎಲ್ಲ ಮಾರೋಗಿರೋದು, ಏನೂ ಉಳ್ಕೊಂಡಿಲ್ಲ. ಹೀರೆಕಾಯಿ, ಬೀನ್ಸು, ಬೆಂಡೆಕಾಯಿ, ಟೊಮೊಟೊ ಎಲ್ಲ ಖಾಲಿಯಾಗಿದ್ದು. ತಡ್ನಿಕಾಯಿ ಸ್ವಲ್ಪ ಜಾಸ್ತಿ ಆದವು ಅಂತ ಹೇಳ್ಬಿಟ್ಟು ನಾನು ನಮ್ಮ ಚೋಟು ತಡ್ನಿಕಾಯಿನ ಹುರ್ಕೊತಾ ಇದ್ದೀವಿ. ಇವಾಗ ಸ್ವಲ್ಪ ಮಳೆನೂ ಜಾಸ್ತಿ ಆಗ್ತೈತೆ. ಸೋನೆ ಮಳೆಗೆ ಚಂದ ಅಲ್ವಾ ತಡ್ನಿಕಾಳು ಹುರ್ಕೊಂಡು ತಿನ್ನೋಕ್ಕೆ. ಇವಾಗ ತಡ್ನಿಕಾಯಿ ಸೀಸನ್ ಇರೋದ್ರಿಂದ ತಡ್ನಿಕಾಯಿ ಸಾಂಬಾರು, ತಡ್ನಿಕಾಯಿಲಿ ಏನೇನು ವೆರೈಟಿ ಮಾಡ್ತಾರೆ ಅದನ್ನೇ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲನೂ. ಇದು ನೆಕ್ಸ್ಟ್ ಡೇ ವಿಡಿಯೋ. ಬೆಳಗ್ಗೆ ತಿಂಡಿಗೆ ದೋಸೆ ಹಾಗೆಯೇ ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡಿದ್ದೀವಿ. ಇವತ್ತು ಮೈಸೂರಿಗೆ ಹೋಗಬೇಕು. ಮೈಸೂರಲ್ಲಿ ಸ್ವಲ್ಪ ಕೆಲಸ ಇರೋದ್ರಿಂದ ನಾನು ಮತ್ತು ಅಮ್ಮ ಇಬ್ಬರು ಹೋಗ್ತಾ ಇದ್ದೀವಿ. ಈ ತಿಂಡಿನ ಮನೆಯಿಂದನೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ತಿಂಡಿ ಇಲ್ಲೇ ಮುಗಿಸ್ಕೊಂಡು ಹೋದರೆ ವಾಪಸ್ ಮಧ್ಯಾಹ್ನದಷ್ಟರಲ್ಲಿ ಬರ್ಬೋದು. ಹಾಗಾಗಿ ತಿಂಡಿ ಇಲ್ಲೇ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನಾವು ರೈಲ್ವೆ ಸ್ಟೇಷನ್ಗೆ ಹೋಗಿದ ತಕ್ಷಣವೇ ಇವತ್ತು ಮೈಸೂರು ರಾಜರು ಹಾಗೆಯೇ ಮೈಸೂರಿನ ಸಂಸದರು ಕೂಡ ಹೌದು, ಅವರು ಬಂದಿದ್ದರು ರೈಲ್ವೆ ಸ್ಟೇಷನ್ಗೆ. ಮೇ ಬಿ ರೈಲ್ವೆ ಸ್ಟೇಷನ್ನು ಏನಕ್ಕೆ ಬಂದಿದ್ರು ಅಂತ ಗೊತ್ತಿಲ್ಲ, ಅಲ್ಲಿದ್ದರು. ಅಲ್ಲಿದ್ರಲ್ಲ ಅಂತ ನಾನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಇದೇ ಫಸ್ಟ್ ಟೈಮ್ ನಾನು ಅವ್ರನ್ನ ನೋಡಿದ್ದು ಕೂಡ. ತುಂಬ ಖುಷಿ ಅನ್ನಿಸ್ತು. ಏನಕ್ಕೆಪ್ಪ ಅಂತ ಅಂದರೆ, ಅವರು ಒಂದು ಕಡೆ ಸಂಸದರು ಕೂಡ ಹೌದು, ಆದರೆ ಇನ್ನೊಂದು ಕಡೆ ರಾಜರು ಅಲ್ವಾ. ನಮಗೆ ಆವಾಗಲಿಂದ ರಾಜರು ಅಂದರೆ ಏನೋ ಒಂಥರ ಫೀಲು, ಹೆಂಗಿರ್ತಾರೋ ಏನೋ ಅಂತ ಇರುತ್ತೆ. ನಾನು ಯಾವಾಗಲೂ ನೋಡಿರಲಿಲ್ಲ, ಇದೇ ಫಸ್ಟು ನಾನು ನೋಡಿದ್ದು.
ಹಾಂ, ಅವರೇ ಬಿಳಿ ಅಂಗಿ ಹಾಕೋರಲ್ಲ ಅವರು.
ಮಹಾರಾಜರು ಏನಕ್ಕೆ ಬಂದಿದ್ರು ಅಂತ ಗೊತ್ತಿಲ್ಲ ನನಗೆ, ಅಂದರೆ ಏನು ಕೆಲಸದ ಮೇಲೆ ಬಂದಿದ್ರು ಅಂತ ಅಷ್ಟು ಐಡಿಯಾ ಇಲ್ಲ. ನಾವು ರೈಲ್ವಿಂದ ಇಳಿದು ಅವರು ಸಿಕ್ಕಿದ್ರು. ಮೈಸೂರಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ವಾಪಸ್ ಬಂದ್ವಿ. ಅಪ್ಪ ಟೊಮೊಟೊ ಮಾರೋಕ್ಕೆ ಅಂತ ಹೇಳಿ ಟೊಮೊಟೊನ ಕುಯ್ಕೊಂಡು ಬಂದೈತೆ. ಇಲ್ಲೊಂದು 3-4 ಬಾಕ್ಸ್ ಕುಯ್ಕೊ ಬಂದೈತೆ ನೋಡಿ. ಹೊಲ್ತವಿಂದ ಹೊತ್ಕೊಂಡು ಬರಬೇಕು. ನಮ್ಮ ಹೊಲ ನಮ್ಮ ಮನೆಯಿಂದ ಸ್ವಲ್ಪ ದೂರ ಇರೋದ್ರಿಂದನೇ ಆಟೋ ಗೀಟೋದಲ್ಲಿ ಯಾವ್ದ್ರಲ್ಲೂ ತರದೇ ಹೊತ್ಕೊಂಡೇ ಬರ್ತಾರೆ. ತುಂಬ ತೂಕ ಇರುತ್ತೆ, ಒಂದು ಬಾಕ್ಸ್ ಇದು 25 kg ಇರುತ್ತೆ. ಹಾಗೆಯೇ ಅಪ್ಪ ಟೀ ಮಡ್ಗು, ಇವಾಗ ಒಂದು ಸ್ವಲ್ಪ ಚಳಿ ಆಗ್ತೈತಿ ಅಂತಂದರು. ಇಲ್ಲಂತೂ ಸಿಕ್ಕಾಪಟ್ಟೆ ಗಾಳಿ ಐತೆ, ಹಾಗಾಗಿ ಟೀ ಮಡಗ್ದೆ. ಹಾಗೆ ನಾವು ಮೈಸೂರಿಂದ ಬಂದಮೇಲೆ ಟೀ ಕುಡಿದ್ಬಿಟ್ಟು ಊಟ ಮಾಡಿದ್ವಿ. ಅಮ್ಮ ನಾನು ಎಲ್ಲ ಊಟ ಮಾಡಿದ್ವಿ. ಹಾಗೆ ದನಿಗೆ ಹುಲ್ಲು ನೀರು ಎಲ್ಲ ತೋರಿಸಿ ಸ್ವಲ್ಪ.
ಅವಕ್ಕೆ ಇದು ಮಾಡಿದ್ವಿ. ಇವತ್ತಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಗಾಳಿ. ಎಷ್ಟು ಗಾಳಿ ಐತೆ ಅಂದರೆ ನಮ್ಮ ಸೈಡಂತೂ ಸಿಕ್ಕಾಪಟ್ಟೆ ಗಾಳಿ ಐತೆ. ನೋಡಿ ಇಲ್ಲಿ ಮರ ಗಿಡಗಳೆಲ್ಲ ಮುರ್ಕೊಂಡು ಬಿದ್ದು ಹೋಗ್ತಾ ಇದ್ದಾವೇನೋ ಅನ್ನೋಷ್ಟು ಗಾಳಿ ಐತೆ. ಟೊಮೊಟೊ ಹಣ್ಣು ಮರಕ್ಕೆ ಅಪ್ಪ 2 ಬಾಕ್ಸ್ ಟೊಮೊಟೊ ಹಣ್ಣನ್ನ ಈಚೆ ಇಟ್ಟೈತೆ. ಹಾಗೆಯೇ ಅಪ್ಪ ಮತ್ತು ಚೋಟು ಟೊಮೊಟೊ ಹಣ್ಣು ಕುಯ್ಕೊಂಡು ಬಂದು ಆದಮೇಲೆ ಇವಾಗ ಹೀರೆಕಾಯಿಗೆ ಗೊಬ್ಬರ ಹಾಕೋಕ್ಕೆ ಅಂತ ಹೋಗಿದ್ದಾರೆ. ನಾವು ಮೈಸೂರಿಂದ ಬಂದಮೇಲೆ ಸಿಕ್ಕಾಪಟ್ಟೆ ಚಳಿ ಅನ್ನಿಸ್ತು, ಅದಕ್ಕೆ ಈ ಥರ ಪಂಚೆ ಉಚ್ಕೊಂಡು ಕುಂತಿದ್ದೀನಿ. ನಮ್ಮಮ್ಮ ಹೋದ ವರ್ಷದ್ದು ತಡ್ನಿಕಾಳನ್ನ ಹುಳ ಆಗ್ಬಿಟ್ಟೈತೆ, ನೋಡೇ ಇಲ್ಲ. ಇವಾಗ ತೆಗೆದು ನೋಡಿದ್ರೆ ಫುಲ್ ಎಲ್ಲ ಹುಳ ಆಗ್ಬಿಟ್ಟೈತೆ, ತಿನ್ನೋಕ್ಕೂ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಎಲ್ಲ ಕೇರ್ಬಿಟ್ಟು ಹುಳ ಎಲ್ಲ ತೆಗೆದ್ಬಿಟ್ಟು ಧಾನ್ಯಗಳಿಗೆ ಕೊಟ್ಬಿಡವ ಅಂತ ಹೇಳಿ ಕ್ಲೀನ್ ಮಾಡ್ತೈತೆ. ಈ ವಿಡಿಯೋ ಇಷ್ಟ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.